ॐ श्री राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಹನುಮಂತ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಸನ್ನಿಧಾನದಲ್ಲಿ ರಾಯರು ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಯರ ಅನುಗ್ರಹ ಚಾನಲ್ ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ರಾಯರೇ ಅನುಗ್ರಹ, ಗುರು ಭಕ್ತರಿಗೆಲ್ಲ ರಾಯರೇ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ಸಂಚಿಕೆ ಯಾರೋ ಪ್ರಶ್ನೆ ಕೇಳಿರೋದು, ಋಣಬಾಧೆ, ಸಾಲ ಬಾಧೆ ಜಾಸ್ತಿ ಇದೆ ಗುರುಗಳೇ, ಎಷ್ಟೇ ಕೆಲಸಗಳನ್ನು ಮಾಡಿದ್ರು ಸಾಲ ತೀರ್ತಾನೆ ಇಲ್ಲ, ಪ್ರತಿ ದಿವಸ ಎಲ್ಲೆಲ್ಲೋ ಸಾಲ ಮಾಡಿ ನಾನು ಜೀವನ ಮಾಡ್ತಾ ಇದ್ದೀರಿ, ಇದಕ್ಕೇನ ಒಂದು ಮಾರ್ಗ ಇದೆಯಾ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರವಾಗಿ ನಮ್ಮ ಗುರುಗಳೇ ವಿಶೇಷವಾಗಿ ಅನುಗ್ರಹ ಮಾಡಿ ನಮ್ಮಲ್ಲಿ ಅವ್ರು ಹೇಳ್ತಾ ಅವರೇ ನಮ್ಮನ್ನು ನುಡಿಸ್ತಾ ಇದ್ದಾರೆ, ಅದನ್ನು ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಜಾಸ್ತಿ ಬಾಧೆ ಇರುತ್ತೆ. ಅದಕ್ಕೆ ಒಂದು ಚಿಕ್ಕ ಕತೆ, ಸತ್ಯನಾರಾಯಣ ಸ್ವಾಮಿ ವ್ರತ ಅಂತ. ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಬೇಕಾದ್ರೆ ಅದಕ್ಕಿಂತ ಮುಂಚೆ ಒಬ್ಬ ಸೌದೆ ಮಾರ್ತಾ ಇರ್ತಾನೆ. ಆ ಸೌದೆ ಮಾರ್ತಕ್ಕಂಥವನು ಅತಿ ಬಡವ, ಅವನು ಮಾರಿ ಅವನ ಜೀವನವನ್ನು ಮಾಡ್ಕೊಂತ ಇರ್ತಾನೆ. ಒಬ್ಬ ಬ್ರಾಹ್ಮಣ ಮನೆಗೆ ಸೌದೆಯನ್ನು ಹಾಕ್ತಾನೆ ಅವನು. ಅವನು ಒಂದು ವ್ರತವನ್ನು ಮಾಡ್ತಾನೆ. ಏನು ವ್ರತ ಅದು ಅಂದಾಗ ಸತ್ಯನಾರಾಯಣ ವ್ರತ ಅಂತಾರೆ. ಸತ್ಯ ನಾರಾಯಣ ವ್ರತ, ಸತ್ಯ ನಾರಾಯಣ ವ್ರತ ಅಂತ. ಗುರುಗಳೇ, ಇದರಿಂದ ಏನು ಸಿಗುತ್ತೆ ಅಂದಾಗ ಸತ್ಯನಾರಾಯಣ ಪೂಜೆಯನ್ನು ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ಕತೆ, ಚಿಕ್ಕ ಕತೆ ಇದು. ಅದಕ್ಕೆ ನೀವೇನು ಮಾಡಬೇಕಾಗಿಲ್ಲ, ಋಣಬಾಧೆಗೋಸ್ಕರವಾಗಿ, ಋಣಬಾಧೆ, ಈ ಸಾಲ ಬಾಧೆಗಳಿಗೆ ಇಂಥ ಎಲ್ಲ ಬಾಧೆಗಳು ಪರಿಹಾರ ಆಗ್ಬೇಕಾದ್ರೆ ಚಿಕ್ಕದಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರತಿದಿನ ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಇದ್ದರೆ, ಇಲ್ಲ ಬೇಡ, ನಿಮ್ಮ ಮನೆಯಲ್ಲಿ ರಾಯರ ಒಂದು ವಿಗ್ರಹ ಇರೋದು ಏನೇ ಇದ್ರೂ ಆ ವಿಗ್ರಹ ಇದ್ದೋರ ಮನೆಯಲ್ಲಿ ಆ ವಿಗ್ರಹಕ್ಕೆ ಪ್ರತಿದಿನ ನೀರನ್ನು ಹಾಕಿ ತೊಳೆದು ಆ ವಿಗ್ರಹಕ್ಕೆ ಪ್ರತಿದಿನ ರಾಯರ ಸ್ತೋತ್ರವನ್ನು ಹೇಳಿ.
ಆ ಸ್ತೋತ್ರದಿಂದ ಹಾಲಿನ ಅಭಿಷೇಕವನ್ನು ಮಾಡಿದಾಗ, ಆ ಹಾಲಿನ ಅಭಿಷೇಕದಿಂದ ಆ ಗುರುಗಳು ನಿಮ್ಮ ಋಣ ಬಾಧೆಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದರ ನ ಸಂಶಯ ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು. ನೋಡಿ, ಇದೆಷ್ಟು ಅರ್ಥ ಇರುತ್ತಾರೆ ಇದರಲ್ಲಿ. ಹಾಲಿನಿಂದ ವಿಶೇಷವಾಗಿ ನಿಮ್ಮಲ್ಲಿರ್ತಕ್ಕಂಥ ಋಣಬಾಧೆಗಳು, ನಿಮ್ಮ ಕಷ್ಟಗಳು, ಸಾಲಗಳು ಎಲ್ಲ ತೀರುವ ಭಾಗ್ಯ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಪ್ರತಿದಿನ 11 ದಿನಗಳ ಕಾಲ, ಪ್ರತಿ 11 ದಿನಗಳ ಕಾಲ ಪ್ರತಿದಿನ ಹಾಲಿನ ಅಭಿಷೇಕವನ್ನು ಮಾಡಬೇಕು. ಬೆಳಗ್ಗೆ ಹೊತ್ತು ಎದ್ದು ರಾಯರ ಸ್ತೋತ್ರವನ್ನು ಹೇಳಬೇಕು. ರಾಯರ ಸ್ತೋತ್ರವನ್ನು ಹೇಳಿ ಆ ಸ್ತೋತ್ರದ ಪಠಣೆಯಿಂದ ಶ್ರೀಪೂರ್ಣ ಬೋಧ ಗುರು ತೀರ್ಥಪಯೋಗ್ಧಿಪಾರ ಕಾಮಾರಿಮಾಕ್ಷ ವಿಷಮಾಕ್ಷ ಶಿರಸ್ಪಸಂತಿ ಪೂರ್ವೋತ್ತರಾಮಿತ ತರಂಗಚರಸ್ತು ಹಂಸ ದೇವಾಲಿ ದೇವಿತ ಪರ ಅಂಗ್ರಿಪಯೋಜಲಗ್ನ ಜೀವೇಶ ಭೇದ ಗುಣ ಪೂರ್ತಿ ಜಗತ್ತು ತತ್ವ ನಿಚೋಚ್ಛಭಾವ ಮುಖ ನಕ್ರಗಣೈ ಸಮೇತ. ಈ ರಾಘವೇಂದ್ರ ಸ್ವಾಮಿಯ ಸ್ತೋತ್ರವನ್ನು ಹೇಳಬೇಕು ಪೂರ್ತಿ. ಆ ಪೂರ್ತಿ ಹೇಳಿ ಅಭಿಷೇಕವನ್ನು ಮಾಡಿದಾಗ, ಹಾಲಿನ ಅಭಿಷೇಕವನ್ನು ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಋಣ ಬಾಧೆಗಳೆಲ್ಲ ಪರಿಹಾರ ಆಗುತ್ತೆ. ತದನಂತರ ವಿಶೇಷವಾಗಿ ನಿಮ್ಮ ಆರೋಗ್ಯ ಸಮಸ್ಯೆಗಳಿದ್ದಾಗ, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಸಮಸ್ಯೆಗಳಿದ್ರೂ ಅದರಿಂದ ಪರಿಹಾರ ಆಗ್ತಕ್ಕಂಥ ಭಾಗ್ಯನೇ ಇರುತ್ತೆ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಹಾಲಿನ ಅಭಿಷೇಕವನ್ನು ಮಾಡಿ, ಕ್ಷೀರಾಭಿಷೇಕವನ್ನು ಮಾಡಿ. ನಿಮ್ಮ ಮನೆಯಲ್ಲಿ ಆಗಿಲ್ಲ ಅಂದ್ರೆ ರಾಯರ ಮಠಕ್ಕೆ ಹೋಗಿ ಪ್ರತಿದಿನ ಮಾಡಿಸಿ, ಹಾಲಿನ ಅಭಿಷೇಕ ಮಾಡಿಸಿ. ಅದರಿಂದ ಋಣಬಾಧೆಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದ್ರೆ ನಾನು ಹೇಳೋದು ಈ ವಿಷಯ ಹೇಳಕ್ಕಂದ್ರೆ ನಾನೇ ಇಷ್ಟು ಸಾಲ ಮಾಡಿರ್ತೀನಿ, ಇಷ್ಟೆಲ್ಲ ಸಾಲ ಮಾಡಿ ಪ್ರತಿದಿನ ಪೂಜೆ ಮಾಡ್ತಾ ಇದೀನಿ ಭಗವಂತ, ಇದೇ ನಮಗೆ ಕಷ್ಟ ಕೊಡ್ತಾ ಇದೀಯ ಅಂದಾಗ ಆ ಭಗವಂತ ನಮಗೆ ಕಷ್ಟ ಕೊಡ್ತಾ ಇಲ್ಲ. ಅವನು ನಾನು ಸೇವೆ ಮಾಡು, ನೀನು ಹೂವು ತಂದಾಕು, ಅದು ಮಾಡು ಅಂತ ಏನು ಕೇಳಲ್ಲ ಅವನು. ನನ್ನ ಸೇವೆ ಮಾಡ್ತಾ ಇದೀಯಾ, ನೀನು ಉದ್ಧಾರ ಆಗ್ತೀಯ ಹೋಗ್ತಾನೆ. ನನ್ನ ಹೆಸರು ಹೇಳ್ತಾ ಇದೀಯಾ, ನೀನು ಉದ್ಧಾರ ಆಗ್ತೀಯ ಅಂತ ಹೇಳ್ತಾನೆ. ಯಾವುದೋ ಪೂರ್ವ ಜನ್ಮದ ಒಂದು ಕರ್ಮಗಳು, ಯಾರ ಹತ್ರ ನಾವು ಸಾಲ ಮಾಡಿರ್ತೀರಿ, ಆ ಸಾಲ ತೀರ್ಸೋಕ್ಕೋಸ್ಕರವಾಗಿ ಈ ಜನ್ಮದಲ್ಲಿ ನಾವು ಹುಟ್ಟಿರ್ತೀರಿ, ಹುಟ್ಟಿ ನಾವು ಸಾಲ ತೀರಿಸಲೇಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಈ ಬಾಧೆಗಳೆಲ್ಲ ಪರಿಹಾರ ಮಾಡಿಕೊಂಡು ಈ ಜನ್ಮದಲ್ಲೇ ಸಾಕು ಭಗವಂತ, ಮುಂದಿನ ಜನ್ಮದಲ್ಲಿ ನಮ್ಗೆ ಬೇಡಪ್ಪ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ರಾಯರಿಗೆ ಅಭಿಷೇಕವನ್ನು ಮಾಡಿ. ಒಂದು ಸಾಲಿಗ್ರಾಮ ಇಡಿ, ಸಾಲಿಗ್ರಾಮವನ್ನು ಬ್ರಾಹ್ಮಣರು ಸಾಲಿಗ್ರಾಮ ಇಟ್ಕೊಳ್ಳಿ, ರಾಯರ ಒಂದು ವಿಗ್ರಹದ ಮೇಲೆ ಸಾಲಿಗ್ರಾಮವನ್ನು ಇಡಿ. ಆ ಸಾಲಿಗ್ರಾಮ ಇಲ್ಲ ಅಂದ್ರೆ ಮುಖ್ಯ ಪ್ರಾಣ ದೇವರನ್ನ ಇಟ್ಬಿಟ್ಟು ಒಂದು ಪೂಜೆಯನ್ನು ಅಭಿಷೇಕವನ್ನು ಮಾಡಿ ಎಲ್ಲ ಋಣಬಾಧೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಸಾಕ್ಷಾತ್ ಗುರುಗಳೇ ನಿಮ್ಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಲ್ಲ ರಾಯರ ಸ್ತೋತ್ರ ಬರಲ್ಲ ಬೇರೆ ಜನಗಳಿಗೆ ಅಂದ್ರೆ ಜಯ ಜಯ ವಿವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ ತುಂಗಾ ತೀರದಿ ರಾಘವೇಂದ್ರ ಮಂಗಳ ಮಹಿಮನೆ ರಾಘವೇಂದ್ರ ಅಂಗರಹಿತನೇ ರಾಘವೇಂದ್ರ ಈ ರಾಘವೇಂದ್ರ ಸ್ವಾಮಿಗಳ ಒಂದು ದೇವರನಾಮವನ್ನಾಡಿ ಅವರ ಒಂದು ಜೀವನ ಚರಿತ್ರೆಯಲ್ಲಿರ್ತಕ್ಕಂಥ ಏನೇನು ಮಾಡಿದ್ದಾರೆ ಅದನ್ನೆಲ್ಲ ಬರುತ್ತೆ. ಅದನ್ನ ಹೇಳನ್ನ ಪ್ರಾರ್ಥನೆ ಮಾಡಿ ಆ ಅಭಿಷೇಕವನ್ನು ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಗುರುಗಳೇ, ಹಾಲಿನ ಅಭಿಷೇಕ ಮಾಡಿದ್ರೆ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂದ್ರೆ ನಾವೆಲ್ಲ ಮಾಡ್ಬೋದಲ್ಲ ಅಂದರೆ ಅದು ಮಾಡೋದು ಕಷ್ಟ. ಆ ಮಾಡಿದಾಗ ನಿಮಗೆ ಇರ್ತಕ್ಕಂಥ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ, ಋಣ ಬಾಧೆಗಳೆಲ್ಲ ಪರಿಹಾರ ಆಗುತ್ತೆ. ನಿಮ್ಗೆ ಏನೇ ಕಷ್ಟಗಳಿದ್ರು ವಿಶೇಷವಾಗಿ ಆ ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಬೇರೆ ಸಮಸ್ಯೆ ಆಗಿರ್ಬೋದು, ಎಲ್ಲ ಸಮಸ್ಯೆಗಳನ್ನ ನಮ್ಮ ಗುರುಗಳೇ ಅನುಗ್ರಹವನ್ನು ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಈ ಕಥೆಯನ್ನ ವಿಶೇಷವಾಗಿ ಕೇಳೋದೆಲ್ಲ ಮುಖ್ಯ ಅಲ್ಲ, ನಾವು ಕೈಯಿಂದ ಮಾಡೋದು ಬಹಳ ಕಷ್ಟ. ಅದಕ್ಕೋಸ್ಕರವಾಗಿ ಈ ಅಭಿಷೇಕವನ್ನು ಮಾಡಿ, ಹಾಲಿನ ಅಭಿಷೇಕವನ್ನು ಮಾಡಿಸಿ, ಕ್ಷೀರಾಭಿಷೇಕವನ್ನು ಮಾಡಿ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು, ಋಣ ಬಾಧೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಆ ಭಗವಂತ ಸಾಕ್ಷಾತ್ ನಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಮುಖ್ಯ ಪ್ರಾಣದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದನ್ನ ಸಂಶಯ ಅಂತ ಹೇಳ್ತಾರೆ. ನ ಸಂಶಯ, ಭಕ್ತಿಯಿಂದ ಮಾಡ್ತಕ್ಕಂಥದ್ದೇ ವಿಶೇಷ. ಆ ಭಕ್ತಿಯಿಂದ ರಾಯರಿಗೆ 48 ದಿನಗಳ ಕಾಲ ಮಾಡಿ, ಬೇಡ 11 ದಿವಸಗಳ ಕಾಲ ಮಾಡಿ, ಗಂಡು ಮಕ್ಕಳು 48 ದಿವಸ ಮಾಡಿ, ಹೆಣ್ಣು ಮಕ್ಕಳು ಏನೋ ಮನೆಯಲ್ಲಿ ಏನೋ ತೊಂದರೆ ಆಗಿರುತ್ತೆ, ಎಲ್ಲ ಆಗಿರುತ್ತೆ, ಅದಕ್ಕೋಸ್ಕರವಾಗಿ 3 ದಿನ 11 ದಿನಗಳ ಮಾಡಿ ಅಷ್ಟೇನೆ, ಬೇರೆ ದಿವಸ ಮಾಡಕ್ ಹೋಗ್ಬಾರ್ದು. ನಮ್ಮನೆಗೆ ಏನೋ ವಿಗ್ರಹನೇ ಇಲ್ಲ, ನಾವು ಹೇಗೆ ಮಾಡಬೇಕು ಅಂತ ಅದು ಒಂದು ಪ್ರಶ್ನೆ ನಿಮ್ಮಲ್ಲಿರುತ್ತೆ. ನಮ್ಮಲ್ಲಿ ರಾಯರ ವಿಗ್ರಹ ಇಲ್ಲ, ಫೋಟೋ ಮಾತ್ರ ಇಟ್ಕೊಂಡಿದ್ರಿ ಅಂದಾಗ ನಿಮ್ಮ ಕುಲದೇವರ ವಿಗ್ರಹ ಇರುತ್ತೆ. ಆ ಕುಲದೇವರ ವಿಗ್ರಹ ಇಟ್ಕೊಂಡು ಅದಕ್ಕೆ ಹಾಲಿನ ಅಭಿಷೇಕ ಮಾಡಿ. ರುದ್ರದೇವರಾಗಿರ್ಬೋದು, ನರಸಿಂಹದೇವರಾಗಿರ್ಬೋದು, ರಾಮದೇವರಾಗಿರ್ಬೋದು, ಶ್ರೀನಿವಾಸ ದೇವರಾಗಿರ್ಬೋದು, ಮೈಲಾರಲಿಂಗೇಶ್ವರ ಆಗಿರ್ಬೋದು, ಇಂತಹ ದೇವಾನು ದೇವತೆಗಳೆಲ್ಲ ನಿಮ್ಮ ಮನೆಯ ಚಿಕ್ಕದನ್ನ ವಿಗ್ರಹ ಇರುತ್ತಲ್ಲ, ಆ ವಿಗ್ರಹವನ್ನು ಇಟ್ಟು ಒಂದು ಇಡೀ ಒಂದು ಮುಷ್ಟಿ ಇರ್ತಕ್ಕಂಥ ಸಾಕು ಮನೆಯಲ್ಲಿ. ಆ ವಿಗ್ರಹಕ್ಕೆ ಹಾಲನ್ನು ಹಾಕಿ ಒಂದೊಂದು ಉದ್ದರಣೆ ನೀರು ಹಾಲನ್ನು ಹಾಕೊಂಡು ಸ್ತೋತ್ರವನ್ನು ಹೇಳಿದಾಗ ನಮ್ಮಲ್ಲಿರ್ತಕ್ಕಂಥ ಋಣಬಾಧೆಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮ್ಮ ಗುರುಗಳೇ ಅನುಗ್ರಹವನ್ನು ಮಾಡ್ತಾರೆ. ಅದರ ಸಂಶಯನೇ ಇಲ್ಲ, ನಾ ಸಂಶಯ ಅಂತಾರೆ. ಅಂತ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವ್ರಿಗೆಲ್ಲರನ್ನು ಭಗವಂತ ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಆ ಹಂಸನಾಮ ಪಕ್ಷಿ ಆಗಿರುತ್ತೆ ಅಂತ ಹೇಳಿದ್ರೆ ಹಾಲನ್ನು ಮಾತ್ರ ತಗೊಂಡು ನೀರನ್ನು ಮಾಡುತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನೆಲ್ಲ ಬಿಟ್ಟು ಒಳ್ಳೆ ಗುಣಗಳನ್ನು ಕೊಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು. ರಾಯರ ಅನುಗ್ರಹ ಚಾನಲ್ ನಮ್ಮ ಕ್ಷೇತ್ರಾಭಿಮಾನಿ ರಾಘವೇಂದ್ರ ಸ್ವಾಮಿಗಳದೇ ಅದು. ರಾಯರೆಲ್ಲರಿಗೂ ಅನುಗ್ರಹ ಮಾಡಲಿ. ಇಂಥ ಅನುಗ್ರಹ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನೇನು ತೊಂದರೆ ಇದೆ ಎಲ್ಲ ಕೇಳಿ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ರಾಘವೇಂದ್ರ ಸ್ವಾಮಿಗಳಿಗೆ ಚಿಕ್ಕದಾಗಿ ಒಂದು ಬೆಳ್ಳಿ ಕವಚ ಮಾಡಿಸೋಣ ಅಂತ ಬಹಳ ಅದ್ಭುತವಾಗಿ ಅನ್ಕೊಂಡಿದ್ದೀರಿ. ರಾಯರು ಮಾಡಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಅವರೇ ನಡೆಸ್ತಾರೆ, ಅವರೇ ಮಾಡಿಸ್ತಾರೆ. ಅವರೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।